ಹೇ ನಮಸ್ಕಾರ, ಹೇಗಿದ್ದೀರಾ? Welcome back to my YouTube channel. Presently ನಾನೀಗ ತೆಂಗಿನಗುಂಡಿ ಒಂದು ಪೋರ್ಟ್ ಹತ್ರ ಇದ್ದೇನೆ. ಇಲ್ಲಿಂದ ನಾನೀಗ ಈ ಅಳ್ವೆಕೊಡಿ ಜಾತ್ರೆಗೆ ಹೋಗ್ತಾ ಇದ್ದೇನೆ. ಫಸ್ಟ್ ಟೈಮ್ ಈ ಒಂದು ಜಾತ್ರೆಗೆ ಬೋಟಲ್ಲಿ ಹೋಗ್ತಾ ಇದ್ದೇನೆ, ಆಯಿತಾ? ಎಕ್ಸಾಕ್ಟ್ಲಿ ಇಲ್ಲೇ ಈ ಒಂದು ತೆಂಗಿನಗುಂಡಿಯಿಂದ ಸುಮಾರು ಒಂದು 2 ಕಿಲೋಮೀಟರ್ ಹತ್ರನೇ ಒಂದು ಶೇಡ್ಬರಿ ಅಂತ ಒಂದು ಟೆಂಪಲ್ ಇದೆ, ಅಲ್ಲಿ ಬಂದಿದೆ ಆ್ಯಕ್ಚುಲಿ. ಅಲ್ಲಿಂದ ಈಗ ಇಲ್ಲಿ ಹೋಗಲಿಕ್ಕೆ ನೋಡ್ಬೋದು, ನಾನೀಗ ಆ ಒಂದು ಪಾಯಿಂಟಿಗೆ ಹೋಗ್ತಾ ಇದ್ದೇನೆ. ಸುಮಾರು 1 ಕಿಲೋಮೀಟರ್ ಆಗುತ್ತೆ. ಅದೇ ನಾವು ರೋಡಲ್ಲಿ ಹೋದರೆ ಒಂದು ಸುತ್ತು ಹಾಕಿ ಹೋಗಬೇಕಾಗತ್ತೆ. ಸುಮಾರು ಒಂದು 8-9 ಕಿಲೋಮೀಟರ್ ಆಗುತ್ತೆ. ಅದಕ್ಕಾಗಿ ನಾನು ಈ ಒಂದು ಫಸ್ಟ್ ಟೈಮ್ ಈ ಒಂದು ಬೋಟಲ್ಲಿ ಹೋಗ್ತಾ ಇದ್ದೇನೆ. ಒಂದು ಎಕ್ಸ್ಪೀರಿಯನ್ಸ್ ನೋಡ್ಬೋದು ಯಾವ ಥರ ಇದೆ ಅಂತ. ಒಂದು 2 ನಿಮಿಷ ಒಳಗೆ ನಾವಲ್ಲಿ ರೀಚ್ ಆಗಿಬಿಡ್ತೇವೆ. ಈ ಒಂದು ತೆಂಗಿನಗುಂಡಿಯಿಂದ ಸಾಕಷ್ಟು ಭಕ್ತಾದಿಗಳು ಆ ಕಡೆ ಹೋಗ್ತಾ ಇದ್ದಾರೆ. ಅವ್ರ ಜೊತೆಗೆ ನಾನು ಕೂಡ ಹೋಗ್ತಾ ಇದ್ದೇನೆ. ಈಗ ಅಲ್ಲಿ ದೇವರಿಗೆ ಕೈ ಮುಗ್ದು ರಿಟರ್ನ್ ಇದೇ ಒಂದು ಬೋಟಿಗೆ ವಾಪಸ್ ಬರ್ತೇನೆ. ಸುಮಾರು ಅವ್ರು ಹೇಳಿದ್ದಾರೆ ಅರ್ಧ ಗಂಟೆ ಒಳಗೆ ಬರಬೇಕಂತ. ಸೊ ಅದಕ್ಕಾಗಿ ನಾನು ನೋಡ್ಬೋದು, ಇದೇ ಒಂದು ಅಳ್ವೆಕೊಡಿ ದೇವಸ್ಥಾನ. ಆಲ್ಮೋಸ್ಟ್ ನಮಗೆ ಇಲ್ಲಿ ರೀಚ್ ಆಗಿದೆ. ಫೈನಲಿ ಬಂದು ಒಂದು ಬಂದರಿಗೆ ರೀಚ್ ಆಗಿದ್ದೇನೆ. ನೋಡ್ಬೋದು, ತುಂಬ ಈ ಒಂದು ತೆಂಗಿನಗುಂಡಿಯ ಆ ಲೋಕಲೈಟ್ಸ್ ಎಲ್ಲ ಕೂಡ ಅವರಿಗೆ ಇದನ್ನೇ ತುಂಬ ಹತ್ತಿರ ಆಗತ್ತೆ. ನಾವು ಆವಾಗ ಆ ಪಾಯಿಂಟಲ್ಲಿದ್ವಿ, ಅಲ್ಲಿಂದ ಇಲ್ಲಿ ಬಂದು ಈಗ ರೀಚ್ ಆಗಿದ್ವಿ. ಈಗ ಇಲ್ಲಿಂದ ಜಸ್ಟ್ ಒಂದು 100 ಮೀಟರ್ಸಲ್ಲೇ ದೇವಸ್ಥಾನ ಇದೆ. ಅಲ್ಲಿ ದೇವರಿಗೆ ಕೈ ಮುಗಿದು ಬೇಗ ಊಟ ಮಾಡಿ ಮತ್ತು ರಿಟರ್ನ್ ಆಗಿ ಇದೇ ಒಂದು ಬೋಟಿಗೆ ಹೋಗ್ಬೋದು. ಇವರೆಲ್ಲರೂ ಲೋಕಲೈಟ್ಸ್ಗಳು. ಇಲ್ಲಿ ರಶ್ ನೋಡ್ಬೋದು ಯಾವ ಥರ ಇದೆ ಅಂತ. ಆ್ಯಕ್ಚುಲಿ ಇದು ಬಂದು ಬಂದರ್ ಆಯಿತಾ, ಆದರೆ ಇಲ್ಲಿ ಕಂಪ್ಲೀಟಾಗಿ ಅಷ್ಟೊಂದು ಗಾಡಿಗಳು ಬಂದಿರೋ ಕಾರಣ ಇಲ್ಲೇ ಪಾರ್ಕಿಂಗ್ ಮಾಡಿಬಿಟ್ಟಿದ್ದಾರೆ. ಆ ಕಡೆ ಎಲ್ಲ ಕಂಪ್ಲೀಟ್ ಗಾಡಿಗಳಿವೆ, ಆ ಕಡೆ ಎಲ್ಲ ಕೂಡ. ಬನ್ನಿ, ಈಗ ದೇವಸ್ಥಾನದ ಒಳಗಡೆ ಹೋಗೋಣ. ಈಗ ಟೆಂಪಲ್ ಒಳಗಡೆ ಬಂದಿದ್ದೇನೆ. ಈಗ ದೇವರ ದರ್ಶನಕ್ಕೆ ಹೋಗ್ತಾ ಇದ್ದೇನೆ.
ಲೇಟ್ ಆಗಿಬಿಟ್ಟಿದೆ. ಬೋಟ್ ಮತ್ತೆ ಮಿಸ್ ಆದರೆ ಮತ್ತೆ ರಗಡಾಗ್ಬಿಡತ್ತೆ. ಮೋಸ್ಟ್ಲಿ ಬೋಟ್ಸ್ ಇರ್ಬೋದು ಅಂತ ತಿಳ್ಕೊಂಡಿದ್ದೇನೆ. ನೀವು ನೋಡೋಣ ಯಾವ್ದು ಅಂತ. ನೀವು ಈ ಕಡೆ ನೋಡ್ಬೋದು, ಇದೆಲ್ಲ ರಾತ್ರಿ ಕೂಡ ಒಂದು ಗ್ರ್ಯಾಂಡಾಗಿ ಒಂದು ಮೆರವಣಿಗೆ ಕಾರ್ಯಕ್ರಮ ಇರುತ್ತೆ. ಆವಾಗ ಅದಕ್ಕಾಗಿ ಅವರಲ್ಲಿ ರೆಡಿ ಮಾಡ್ತಾಯಿದ್ದಾರೆ. ಬೋಟ್ ಅವಾಗ ಇಲ್ಲೇ ಇತ್ತು. ಓಕೆ, ಬೋಟಲ್ಲಿ ಇದೆ ಆಲ್ರೆಡಿ. ಸೊ ಏನೋ ಪ್ರಾಬ್ಲಮ್ ಇಲ್ಲ, ಬೋಟ್ ರೆಡಿ ಇದೆ, not an issue. ಈಗ ಈ ಬೋಟನ್ನು ಹತ್ತಿ ಮತ್ತೆ ವಾಪಸ್ ಹೋಗೋದು. ಅಣ್ಣ, ಅಣ್ಣ, ಒಂದು ನಿಮಿಷ. ಫೈನಲಿ ಬೋಟ್ ಒಳಗಡೆ ಬಂದು ಕೂತ್ಕೊಂಡಿದ್ದಾನೆ. ಇವರೆಲ್ಲರೂ ಆ ಕಡೆ ಹೋಗೋರು, ಅಂದರೆ ಆ ಕಡೆ ತೆಂಗಿನಗುಂಡಿ ಅಲ್ವಾ, ಆ ಕಡೆ ಇವರೆಲ್ಲ ಹೋಗೋರು. ಫೈನಲಿ ಬೋಟ್ ಹತ್ತಿ ಈಗ ಅಳ್ವೆಕೋಡಿಯಿಂದ ತೆಂಗಿನಗುಂಡಿಗೆ ರಿಟರ್ನ್ ಆಗ್ತಿದ್ದಾನೆ. ನೋಡ್ಬೋದು, ತುಂಬ ಏನು ಡಿಸ್ಟೆನ್ಸ್ ಇಲ್ಲ ಆಯಿತಾ, ಜಸ್ಟ್ ಒಂದು 200 ಮೀಟರ್ಸ್ ಅಷ್ಟೇ ಇದೆ. ನಾವೀಗ ಇಲ್ಲಿ ರೀಚ್ ಆಗಿದ್ದೇವೆ. ಆ ಕಡೆ ಇರೋದು ಅಳ್ವೆಕೊಡಿ ಬಂದರ್, ಮತ್ತು ಈ ಕಡೆ ಇರೋದು ತೆಂಗಿನಗುಂಡಿ ಬಂದರ್. ಫೈನಲಿ ನಮ್ಮ ಡೆಸ್ಟಿನೇಷನ್ ನಾವೀಗ ರೀಚ್ ಆಗಿದ್ದೇವೆ. ನಾನೀಗ ತೆಂಗಿನಗುಂಡಿ ಬಂದರಲ್ಲಿದ್ದೇನೆ.
ಈ ಒಂದು ಎಕ್ಸ್ಪೀರಿಯನ್ಸ್ ಮಾತ್ರ ತುಂಬಾ ಮಸ್ತ್ ಇತ್ತು. ನನಗೂ ಕೂಡ ಗೊತ್ತಿಲ್ಲಾಗಿತ್ತು, ಹೀಗೆ ಬಂದಿದ್ದೆ ಈ ಕಡೆ. ಸೊ ಅಲ್ಲಿ ಗೊತ್ತಾಯಿತು ಇಲ್ಲಿ ಬೋಟ್ ಇದೆ ಅಂತ. ಹಾಗೆ ಈ ಒಂದು ಬೋಟ್ ಹತ್ತಿ ಅಳ್ವೆಕೊಡಿಗೆ ಹೋಗಿದೆ. ನೀವು ಕೂಡ ಈ ಒಂದು ಜಾತ್ರೆಗೆ ಹೋಗೋ ಪ್ಲ್ಯಾನ್ ಇದ್ದರೆ ಮುಂದಿನ ಸಲ ಈ ಒಂದು ಜಾತ್ರೆ ಆಗುವಾಗ ನೀವು ಬೇಕಾದ್ರೆ ತೆಂಗಿನಗುಂಡಿಯಿಂದ ಬಂದು ಇಲ್ಲಿ ಕೂಡ ಬೋಟ್ ವ್ಯವಸ್ಥೆ ಇರುತ್ತೆ, ನೀವು ಹೋಗ್ಬೋದು. ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು. ಇಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. Thanks for watching. Bye.